ದಿನ ಆರ್ತಿಗೆ ಬಾ. ನನಗೆ ಶಾಕ್ ಆಯಿತು, ಮುಟ್ಟಿದ ಕೂಡಲೇ ಶಾಕಾಗಿ ಏನೋ ಇರ್ಬೋದು, ನನಗೆ ಗೊತ್ತಿಲ್ಲ. ಆಮೇಲೆ ನನಗೆ ಕೇವಲ ಸ್ವಲ್ಪ ದಿವಸಗಳ ನಂತರ ತಾಳೆ ಹಾಕಿ ನೋಡಿದಾಗ nanu kanda baba ಆವಾಗ ಹಿಟ್ನಾಳೆ ಎಂಬ ಗ್ರಾಮದಲ್ಲಿ. ಅದರಲ್ಲಿ ಮಧ್ಯಾಹ್ನ ನಾವು ಶನಿವಾರ ಆದ ತಕ್ಷಣ ಅದು ಒಂದೊಂದು ದಿವಸ ಕಾಣ್ತಾಯಿದ್ರು, ಪ್ರತಿನಿತ್ಯ ಸಿಗ್ತಿರ್ಲಿಲ್ಲ ಅಲ್ಲಿ. ಒಂದು ದಿವಸ ಸಿಕ್ಕಿದಾಗ ಊರವರೆಲ್ಲ ಹುಡುಗರು ಮಕ್ಕಳು ಎಲ್ಲ ಒಂದು ಸ್ವಲ್ಪ ಕಲ್ಲು ಹೊಡಿಯೋದು ಇದು ಎಲ್ಲ ಮಾಡಿ ತೊಂದರೆ ಕೊಡ್ತಾಯಿದ್ರು ಬಾಬಾಗ. ಅವಾಗ ನಾನು, ಏಯ್ ಕಲ್ಲು ಹೊಡಿಬೇಡ್ರೋ, ಅವರು ಹಿರಿಯ ಮನುಷ್ಯರಿದ್ದಾರೆ, ಆ ಥರ ಎಲ್ಲ ನೋವು ಮಾಡಬಾರ್ದು. ಆಮೇಲೆ ನನಗೆ ಅಲ್ಲಿ ಸ್ಕೂಲಲ್ಲಿ ಬರುವಾಗ ಒಂದಿಷ್ಟು ಮಂಡಕ್ಕಿ ಕೊಡ್ತಿದ್ರು, ಅದನ್ನು ಕೈಯಲ್ಲಿ ಹಿಡ್ಕೊಂಡಿದ್ದೆ, ಅವ್ರಿಗೆ ನಾನು ಕೊಟ್ಟಿದ್ದೆ ಮಂಡಕ್ಕಿ. ಆ ಮಂಡಕ್ಕಿ ನೆನಪಿಟ್ಕೊಂಡು ಒಂದು ದಿವಸ ಬಾಬಾರ ದರ್ಶನ ಆದಮೇಲೆ ಇಲ್ಲಿ ಬರೋಕ್ಕೆ ಶುರು ಆದಮೇಲೆ ಒಂದು ದಿವಸ ರಾತ್ರಿ 10 ಗಂಟೆಗೆ ಹೇಳ್ತಾರೆ, ಏ ಬಾರೋ ಇಲ್ಲಿ ಅಂತ ಕರೆದ್ರು ನನಗೆ. ಆರತಿ ಆದ ನಂತರ ಕರೆದು ಒಂದು ಚೀಲ ಮಂಡಕ್ಕಿ ತೊಗೊಂಬಂದ್ಬಿಡ. ಮಂಡಕ್ಕಿ ಅಂದರೆ ಚುನ್ಮರಿ. ಆಮೇಲೆ ನನ್ನ ಜೇಬಲ್ಲಿ 101 ರೂಪಾಯಿ ಇದೆ. ಆ ಮಂಡಕ್ಕಿ ಚೀಲ ಅಂದರೆ ಈ ಚಿಕ್ಕದಲ್ಲ, ಗೋಣಿ ಚೀಲದ್ದೇ ಒಂದು ಚೀಲಕ ಅಂತಾರೆ. ಒಂದು ಚೀಲ ತೊಗೊಂಬಂದು ನನ್ನ ಲೈಫಲ್ಲಿ ಎಂದೂ ಆ ದೊಡ್ಡ ದೊಡ್ಡ ಚೀಲ ಮಂಡಕ್ಕಿ ತಂದದ್ದು ಗೊತ್ತೇ ಇಲ್ಲ ನನಗೆ. ಅವತ್ತು ಹೋಗಿ ನೋಡ್ತೀನಿ, ಒಂದು ಅಂಗಡಿ ಖಾಲಿ ಇತ್ತು, ರಾತ್ರಿ ತೆಗೆದಿತ್ತು, ಮಲ್ಲೇಶ್ವರಮೋ ಅಥವಾ ಎಲ್ಲೋ. ಹೋಗಿ ಒಂದು ನನ್ನ ಜೇಬಲ್ಲಿ ಎಷ್ಟಿತ್ತು ಅಷ್ಟು ತೊಗೊಂಬಂದು ಕೊಟ್ಟೆ. ಅವತ್ತೇನಾಗಿತ್ತು, ಪ್ರಸಾದಕ್ಕೆ ಅವ್ರ ಮಂಡಕ್ಕಿ ತರೋದು ಲೇಟಾಗಿತ್ತು. ಅವತ್ತು ನನ್ನ ಕಡೆಯಿಂದ ಒಂದು 5 kg, 2 kg, 1 kg ತರಿಸೋ ಬದಲಾಗಿ ಒಂದು ಚೀಲ ಯಾರು ಬೇಕೋ ಮಂಡಕ್ಕಿ ಪ್ರಸಾದ ತಗೊಡ್ರು ಅಂತ ನನ್ನ ಕಡೆ ತರಿಸ್ಕೊಟ್ರು. ಅದು ನನಗೊಂದು ಆಶ್ಚರ್ಯ ಆಯಿತು. ಇದೇ ಥರ ಬರ್ತಾಯಿದ್ವಿ, ಹೋಗ್ತಾಯಿದ್ವಿ. ಆಮೇಲೆ ಕೆಲವು ದಿವಸಗಳ ನಂತರ ನಾವು ಇವ್ರು ನಮ್ಮ ಮನೆಯವ್ರಿಗೂ ಇಂಟ್ರಡ್ಯೂಸ್ ಮಾಡಿದ್ವಿ, ಕರ್ಕೊಂಡು ಬಂದ್ವಿ ಸ್ಕೂಟ್ರಲ್ಲಿ ಹಿಂದೆ, ಹೇ ಬಾರ ಹೋಗೋಣ, ಏನೋ ನಮಗೆ ಹಿಡಿಸಿದೆ ಅವರು ದೇವರು ದೇವರು ಅಂತ ಇನ್ನೂ ನಮ್ಗೆ ಅನುಭವ ಬರೋಕ್ಕಿಂತ ಮುಂಚಿತವಾಗಿ ಒಟ್ಟಿನಲ್ಲಿ ಹೋಗೋಣ, ಅಲ್ಲಿ ಹೋಗಿ ಬಂದರೆ ಒಂದೇನೋ ನೆಮ್ಮದಿ ಥರ ಕಾಣ್ತಾ ಇದೆ, ಹೋಗೋಣ ಭೇಟಿ ಆಗೋಣ ಬಾ ಅಂತ. ಏನ್ರಿ 1984ರಲ್ಲಿ ಮದುವೆ ಆಗಿದ್ವಿ, ನಿಮಗೆ ಒಂದು 5-6 ವರ್ಷ ಆಗಿಲ್ಲ ಮದುವೆ ಆಗಿ, 86ರಲ್ಲಿ, 86, 87 ಇಷ್ಟರಲ್ಲೇ ಗುರುಗಳಂತೆ ದೇವರಂತೆ ಅಲ್ಲಂತೆ ಇಲ್ಲಂತೆ ಕರ್ಕೊಂಡು ಭಜನೆ ಅಂತ. ನನಗೆ ಸ್ವಲ್ಪ ಆಧ್ಯಾತ್ಮಿಕ ಕಡೆ ಚೂರು ಒಲವು, ಇದಕ್ಕೆಲ್ಲ ಹೋಗ್ತಾ, ಚಿನ್ಮಯಾನಂದ ಮಿಷನ್ನು, ಭಗವದ್ಗೀತೆ ಇಂಥವಕ್ಕೆಲ್ಲ ಸ್ವಲ್ಪ ಹೋಗ್ತಾಯಿದ್ವಿ. ಆದ್ದರಿಂದ ಇಲ್ಲಿ ಏನೋ ಒಲವು ಒಂಥರ ಅನಿರೀಕ್ಷಿತವಾಗಿ ನನಗೇನೋ ಒಂಥರ ಸಿಕ್ಕಂತೆ ಆಗಿತ್ತು. ಹೋಗೋಣ ಬಾ ಭಜನೆ ಅಂತಂದ್ಕೊಳ್ಳೋ, ದತ್ತನ ಭಜನೆ ಅಂದ್ಕೊಳ್ಳೋ ಹೋಗೋದಕ್ಕೆ ಇಷ್ಟಪಟ್ವಿ, ನಡೀತಿತ್ತು. ಆಮೇಲೆ ಇವ್ರನ್ನ ಕರ್ಕೊಂಡೋಗಿ ಹೋಗೋ ಮುಂದೆ ಅವತ್ತು ಸ್ಕೂಟ್ರಲ್ಲಿ ಹಿಂದೆಗಡೆ ಕೂತ್ಕೊಂಡು ಬರೋವಾಗ, ನಿಮಗೆ ಬುದ್ಧಿ ಇಲ್ಲ, ಏನಾರ ಒಂದು ಇಂಥವೇನಾರ ಅಟ್ಯಾಚ್ ಮಾಡ್ಕೊತೀರಾ, ಬನ್ನಿ ಹೋಗೋಣ ಅಂತ ಬಂದರು. ಬಂದ ದಿವಸ ದರ್ಶನ ಟೈಮಲ್ಲಿ ನಮಸ್ಕಾರ ಮಾಡುವಾಗ, ಯಾಕೆ ತಾಯಿ ಗುದ್ದಾಡ್ಕೊಂಡು ಬಂದರೆ ಇಬ್ಬರು ಅಂತ ನಮ್ಮನ್ನು ಕೇಳಿದರು. ಬಟ್ ಏನು ನಡೆದಿತ್ತೋ ಅದನ್ನೇ ವಿಚಾರಿಸಿದರು. ಇಲ್ಲ ಬಾ ಒಳ್ಳೇದಾಗತ್ತೆ ಆರ್ತಿಗೆ ಬಾ ಅಂತ ಮತ್ತೆ ಹರಿಸಿ ಕಳಿಸಿದ್ರು.
ಅದರ ನಂತರ ಹೀಗೇ ದಿನನಿತ್ಯ ನಾವು ಬರೋದು ಸಂಜೆಗೆ. ಆಮೇಲೆ ಪ್ರತಿನಿತ್ಯ ಅಲ್ಲಿ ಪ್ರಸಾದ ವಿನಿಯೋಗ ಮಧ್ಯಾಹ್ನನೂ ಆಗ್ತಿತ್ತು, ಸಂಜೆನೂ ಆಗ್ತಿತ್ತು. ನಾವು ಎಷ್ಟೊತ್ತಿಗೆ ಬರಲಿ, ಏನಾದರೂ ಆಗಲಿ, ಎಲ್ಲರಿಗೂ ಹೊಟ್ಟೆ ತುಂಬ ಊಟ ಹಾಕಿಸಿ ಕಳಿಸ್ತಾಯಿದ್ರು. ಬಿಸಿ ಬಿಸಿ ಅನ್ನ ಸಾರು ಇದೆಲ್ಲ ಮಾಡಿಸಿ ಕಾಳೆಗೌಡರು ನೋಡ್ಕೊತಾಯಿದ್ರು ಆವಾಗ ಆ ವ್ಯವಸ್ಥೆ. ನಾವೆಲ್ಲ ಹುಲ್ಲು ಮೇಲೆಲ್ಲ ಕುತ್ಕೊಂಡು ಇದೆಲ್ಲ ತಟ್ಟೆ ಕೊಟ್ಟು ಎಲ್ಲ ಒಂದು ಎಷ್ಟೇ ರಾತ್ರಿ ಆದರೂ 10, 10:30ವರೆಗೂ ಮಾಡಿ ಕಳಿಸ್ತಾಯಿದ್ರು. ಕೆಲವೊಬ್ಬರಿಗೆ ವೆಹಿಕಲ್ ಇಲ್ಲದೆ ಇದ್ದವ್ರಿಗೆ ಬೇಗ ಮಾಡಿಸಿ ಕಳಿಸ್ತಾಯಿದ್ರು. ಅವ್ರಿಗೂ ಒಬ್ಬೊಬ್ರಿಗೆ ಯಾರ್ಯಾರಿಗೂ ಕಾರಿದೆ, ಕಾರ್ನಲ್ಲಿ ಕಳಿಸ್ತಾಯಿದ್ರು. ಹೆಂಗಸರಿಗಂತೂ ಪ್ರಥಮ ಆದ್ಯತೆ ಕೊಡ್ತಿದ್ರು. ಅವ್ರಿಗೆಲ್ಲ ಸೇಫಾಗಿ. ಒಂದು ಸಲ ಡಾಕ್ಟ್ರ್ ಚನ್ನಬಸವಣ್ಣ ಅಂತ ಇದ್ದರು, ಅವ್ರ ಮಿಸ್ಸಸ್ಸು ಸುನಂದಮ್ಮ ಅಂತ ಬಂದರು. ಅವ್ರು ಲೇಟಾಗಿ ಬರ್ತಿದ್ರು, ಆದರೆ ಆರತಿಗೆ ನಿಲ್ತಿದ್ದಿಲ್ಲ, ಅವ್ರಿಗಾಗೋದಿಲ್ಲ, ಒಬ್ಬರೇ ಬರ್ತಿದ್ರು ಅವರು. ಅದಕ್ಕೆ ಒಂದು ದಿವಸ ನನ್ನ ಕರೆದು, ನೀ ಆಟೋದಲ್ಲಿ ಅಥವಾ ಹೆಂಗೆ ಹೋಗಿ ಅವ್ರನ್ನ ಬಿಟ್ಟು ಬಾ ಅನ್ನೋರು. ನನಗರ ಗೊತ್ತಿಲ್ಲ, ಏನಿಲ್ಲ ಅವ್ರ ಮನೆ. ಆಮೇಲೆ ಹೀಗೆ ಈ ಥರ ಒಂದು ಕಾಳಜಿ ತೊಗೋತಿದ್ರು. ಅವ್ರ ಮನೆಗೆ ಹೋಗಿ ಕಳಿಸಿ ಬಿಡಿಸಿ ಬರ್ಸ್ತಿದ್ರು. ಇದೇ ಥರ ಒಂದೊಂದೇ ಅವರ ಜೊತೆಗೆ ನಮಗೆ ಸಂಪರ್ಕ ಬೆಳೆಯೋಕ್ಕೆ ಶುರುವಾಯಿತು. ನಮ್ಮ ತಂಗಿಯವರು ಉಮಾತಾಯಿ ನಾಡಿಗೆಯರು, ಅವರು ಬರ್ತಾಯಿದ್ರು. ಅವ್ರಿಗಂತೂ ಒಂದು ಸಲ ಹೀಗೆ ಹಾಡನ್ನು ದತ್ತನ ಭಜನೆ ಇದೆಲ್ಲ ನಡೀತಿತ್ತು ನಮ್ಮ ಮನೆಯಲ್ಲೆಲ್ಲ ಗುರುವಾರಕ್ಕೊಂದ್ಸಲ ಹಿಂದೆ ಚಿಕ್ಕ ವಯಸ್ಸಿನಲ್ಲಿ. ಹಾಗೆ ಅವಳು ಅಂಥವೇ ಒಂದಿಷ್ಟು ಶಾಂತನಾಗು ದತ್ತ ಅಥವಾ ಇನ್ನಿತರ ಭಕ್ತಿ ಹಾಡುಗಳನ್ನು ಹಾಡ್ತಿದ್ಲು. ಹೀಗಾಗಿ ಅವಳು ರಾಜಾಜಿನಗರ ಟ್ರೂಪಿಂದ ಬರ್ತಾಯಿದ್ಲು. ಅವಳಿಗೂ ನಾವು ಒಂದು ದಿವಸ ಹಾಡುವಾಗ ಬಾಬಾ ಅವರು ಏಕದಮ್ ನಮ್ಮ ಉಮಾತಾಯಿ ನಾಡಿಗೆರಿಗೆ ಇದಾಯಿತು, ಏನು ಹೈ BP ಆಗಿ ಇನ್ನೇನು ಸ್ಮೃತಿ ತಪ್ಪೇ ಹೋಗ್ಬಿಟ್ಟಿದ್ರು. ಆ ಕಾಲಕ್ಕೆ ಬಾಬಾ ಅವರು ತಕ್ಷಣ ಓಡಿ ಬಂದು ಎದ್ದು ನಿಂತು ತಕ್ಷಣ ಅವಳ ತಲೆ ಮೇಲೆ ಕೈ ಆಡಿಸಿ ನೀರು ಹಚ್ಚಿ ಬದುಕಿಸಿದರು. ಅವತ್ತು ಯಾವುದೇ ಕಾರಣಕ್ಕೂ 440 ಮೇಲೆ ಹೋಗಿತ್ತಂತೆ BP. Doctor Biradar ಇದ್ದರು ಚೆಕ್ ಮಾಡೋದು, ಇನ್ನೇನು ಬ್ರೈನ್ ಹ್ಯಾಮ್ರೇಜ್ ಆಗೋದು ಅಥವಾ ಇನ್ನೇನೋ ಆಗೋದು ಅಂಥದನ್ನು ಬದುಕಿಸಿ ಒಂದು 10 ನಿಮಿಷ ಸ್ಮೃತಿ ತಪ್ಪ ಬಂದಾದಮೇಲೆ ಬದುಕಿಸಿದ ಮೇಲೆ ಉಳಿದು ತಕ್ಷಣ ಮತ್ತೆ ಹಾಡಾಡೋಕ್ಕೆ ಶುರು ಮಾಡಿದ್ಲು. ಮತ್ತು ಅವತ್ತಿನಿಂದ ಅವ್ರ ಸ್ವಂತ ಬರವಣಿಗೆಯಿಂದ ಬರೆದು ಹಾಡು ಕಟ್ಟಿ ಹಾಡು ತಾವೇ ಪ್ರಾಕ್ಟೀಸ್ ಮಾಡಿ ಆ ಹೊಸ ಹೊಸ ಬಾಬಾರ ಭಕ್ತಿಗೀತೆ, ಬಾಬಾವ್ರ ಪವಾಡ, ಬಾಬಾವ್ರ ಬಗ್ಗೆ ಎಲ್ಲ ತಿಳುವಳಿಕೆ ಇದ್ದದ್ದು ಪದ್ಯ ರೂಪದಲ್ಲಿ ತಂದು ಭಜನೆಯ ರೂಪದಲ್ಲಿ ಅವರು ಹಾಡೋಕ್ಕೆ ಶುರು ಮಾಡಿದರು. ಆವಾಗ in the year of 94, 93, 94 ಶುರು. ಅದೇ ರಾತ್ರಿ ಎಲ್ಲ ನಾವಲ್ಲಿ ಕೂಡ್ತಾಯಿದ್ವಿ. ಬಾಬಾ ಶನಿವಾರ ಬಂತಂದರೆ ಸಾಕು, ಏನಾಗೋದು, ಯಾಕೆ ನಾಳೆ ರಜೆ ಇದೆ ಅಲ್ಲ ಕುತ್ಕೊಳ್ರಿ ಏನಾಗೋದಿಲ್ಲ ಅಂತ ಎಲ್ಲರನ್ನೂ ಕೂರಿಸ್ತಾಯಿದ್ರು. ಒಂದೊಂದೇ ಫ್ಯಾಮ್ಲಿ ಎಲ್ಲರೂ ಜೊತೆ ಜೊತೆ ಅವರಿಗೆ ದಂಪತಿಗಳು ಬಂದು ನಮಸ್ಕಾರ ಮಾಡಿದ್ರೆ ಭಾರಿ ಸಂತೋಷ ಪಡ್ತಿದ್ರು. ಎಲ್ಲರಿಗೂ ಒಳ್ಳೇದಾಗುತ್ತೆ ಹೋಗ್ರಿ ಅಂತ ಹೇಳ್ತಾಯಿದ್ರು. ಬರ್ತೀರಾ ಬರ್ರಿ, ಕೂಡ್ತೀರಾ ಕೂಡ್ರಿ, ಪಡ್ಕೋತೀರಾ ಪಡ್ಕೋತೀರಿ, ಹೋಗ್ತೀರಾ ಹೋಗ್ರಿ, ಅವ್ರದ್ದು ಸ್ಲೋಗನ್ ಇತ್ತು ಅವಾಗ. ಸೊ ಅದನ್ನು ಅರ್ಥ ಮಾಡ್ಕೊಂಡವರು ಅಲ್ಲಿ ಉಳ್ಕೊಳ್ತಾ ಇದ್ರು.